ಮಕ್ಕಳಿಗೆ ಬೆಳ್ಳುಳ್ಳಿ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ಬೆಳ್ಳುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ತೆಂಗಿನಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ತೆಂಗಿನಕಾಯಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಮೆಣಸನ್ನು ಪುಡಿ ಮಾಡಿ ಇಟ್ಕೊಂಡಿರಬೇಕು. ಅದು ಹೇಗೆ ಮಾಡೋಣ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಮೊದಲು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಮಕ್ಕಳಿಗೆ ಸ್ಲೈಸ್ ಥರ ಸಿಗುತ್ತೆ ಕಡಲೆ ಬೀಜ ಅಂತ, ನಾನು ಕಡಲೆ ಬೀಜ ಕಡಲೆಬೇಳೆ ಹಾಕ್ತೀನಿ. ಅನ್ನದ ಜೊತೆ ಕಡಲೆ ಬೀಜ ಸಿಕ್ಕಿದ್ರೆ ಮಕ್ಳಿಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ನಾನು ಮಾಡ್ತಿರೋದು ನನ್ನಿಬ್ಬರು ಮಕ್ಳಿಗೆ ಮಾತ್ರ ಬಾಕ್ಸಿಗೆ ಮಾಡ್ತಿದ್ದೀನಿ. ನಮ್ಮ ಮನೆಯವ್ರಿಗೆ ಬೇರೆ ಸಾಂಬಾರು ಮಾಡಿಕೊಡ್ತೀನಿ. ನೋಡಿ, ಕಡಲೆ ಬೀಜ ಮತ್ತು ಕಡಲೆಬೇಳೆನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ಮತ್ತು ಇದಕ್ಕೀಗ ಸಾಸಿವೆ, ಬೆಳ್ಳುಳ್ಳಿ ಸಿಪ್ಪೆನೆಲ್ಲ ತಕ್ಕೊಂಡು ಜಜ್ಜಿಟ್ಕೊಂಡಿದ್ದೀನಿ. ಮಳೆಗಾಲಕ್ಕೆ, ಚಳಿಗಾಲಕ್ಕೆಲ್ಲ ಮಕ್ಕಳಿಗೆ ಶೀತ ಜಾಸ್ತಿ ಕೋಲ್ಡ್ ಆದಾಗ, ಗಂಟಲು ಸಮಸ್ಯೆ ಇದ್ದಾಗೆಲ್ಲನೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕಿದು. ಇದ್ರ ಜೊತೆಗೆ ಪಕ್ಕದಲ್ಲಿ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಗಂಜಿ ಕಾಯಿಸಿಕ್ಕಿದ್ದೀನಿ. ನಾನು ಸ್ವಲ್ಪ ಬಿಸಿನೀರು ಕಾಯಿಸ್ಕುಡ್ದು ನಾಷ್ಟಕ್ಕೆ ರೆಡಿ ಮಾಡ್ತಿದ್ದೀನಿ. ನೋಡಿ, ನೀಟಾಗಿ ಸಿಪ್ಪೆ ತೆಗೆದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿರಬೇಕು. ಅದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ತಿಲ್ಲ, ಖಾರ ಆದರೆ ಮಕ್ಕಳು ತಿನ್ನಲ್ಲ ಅಂತ. ಅದ್ರ ಜೊತೆಗೆ ಒಂದೆರಡು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲದೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಈ ಥರ ಸ್ವಲ್ಪ ಕೈ ಆಡಿಸ್ತಿರ್ಬೇಕು, ಚೆನ್ನಾಗಿ ನೀಟಾಗಿ ಬೇಯಬೇಕು. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಫ್ಲೇವರ್ ಬರಬೇಕು ಅಂತ ಈ ಥರ ನೀಟಾಗಿ ಕೈ ಆಡಿಸ್ಬೇಕು. ಈಗ ಸ್ವಲ್ಪ ಉಪ್ಪು ಹಾಕಬೇಕು. ಚೆನ್ನಾಗಿ ಉಪ್ಪಿಡಿಲಿ ಬೆಳ್ಳುಳ್ಳಿ, ಕಡಲೆ ಬೀಜ ಎಲ್ಲ ಅಂತ ಉಪ್ಪು ಹಾಕಬೇಕು. ಒಂದು ಸ್ವಲ್ಪ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಮಾಡಿದ್ರೆ ಒಂಥರ ಪುಳಿಯೋಗರೆ ಥರ ಆಗ್ಬಿಡುತ್ತೆ. ತೆಂಗಿನಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಪುಡಿ ಮಾಡಿಟ್ಕೊಂಡಿರೋವಂಥ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮೆಣಸು ಸ್ವಲ್ಪ ಹಾಕಿದ್ದೀನಿ. ಮೆಣಸು ಖಾರ ಆದರೆ ಮಕ್ಕಳು ತಿನ್ನೋಕ್ಕಾಗಲ್ಲ ಅಂತ. ಕುಟಾಣಿನಲ್ಲಿ ಕುಟ್ಟಿಟ್ಕೊಂಡಿರೋಂಥ ಜೀರಿಗೆ, ಮೆಣಸು, ಸ್ವಲ್ಪ ಅರಿಶಿನ ಎಲ್ಲವನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಿದ್ದೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೆಸಿಪಿ ಚಿಕ್ಕ ವಯಸ್ಸಿನಲ್ಲಿ ನಾವು ಸ್ಕೂಲ್ಗೆ ಹೋಗ್ಬೇಕಾರೆ, ಕಾಲೇಜ್ಗೆ ಹೋಗ್ಬೇಕಾರೆ ಮನೆಯಲ್ಲಿ ಮಾಡ್ಕೊಂಡು ಹೋಗ್ತಿದ್ದೆ. ಅದು ಸ್ವಲ್ಪ ನೆನಪಿತ್ತು. ಹಾಗೆ ಮಕ್ಕಳಿಗೆ ನೋಡಿ ತೋರ್ಸೋಣ, ಹೇಗೆ ತಿಂದು ಎದ್ರು ಯಾವ ರೀತಿ ಕಮೆಂಟ್ ಮಾಡ್ತಾರೆ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಮಕ್ಕಳು. ಅದಕ್ಕೆ ಈ ರೆಸಿಪಿನೇ ಒಂದೊಂದು ದಿನ ಮಾಡ್ತೀನಿ ಲಂಚ್ ಬಾಕ್ಸಿಗೆ. ನೋಡಿ, ಈಗ ಒಂದು ಹೆಬ್ಬೆಟ್ಟು ಗಾತ್ರದಷ್ಟು ನಿಂಬೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಎಲ್ಲ ಹಾಕೋಂಗಿಲ್ಲ, ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರೆ ಸಾಕು. ಈಗ ಇದೆಲ್ಲ ಚೆನ್ನಾಗಿ ಕುದಿಬೇಕು. ಕುದ್ದು ಗೊಜ್ಜು ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಒಂದೇನಾದರೂ ಪ್ಲೇಟ್ನೇನಾದರೂ ಮೇಲೆ ಮುಚ್ಚಿ ಹಾಗೆ ಸಣ್ಣೂರಿನಲ್ಲಿ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಒಂದು 5 ನಿಮಿಷ ಬಿಟ್ಕೊಂಡು ಚೆನ್ನಾಗಿ ಆಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಈ ಥರ ಆಗಿರುತ್ತೆ ಇದು. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿ ಹಾಕ್ಕೋಬೇಕು. ಉದುದ್ರಾಗಿ ಅನ್ನ ಮಾಡ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈಗ ಗೊಜ್ಜು ಆಗಿದೆ ಫ್ರೆಂಡ್ಸ್. ಈಗ ನಮ್ಮ ಮನೆಯವ್ರಿಗೆ ಟೊಮೊಟೊ ಸಾರು ಮಾಡ್ತಿದ್ದೀನಿ. ಅವರು ನಾಷ್ಟನೆಲ್ಲ ಮಧ್ಯಾಹ್ನದ ತಿನ್ನಲ್ಲ, ಅದಕ್ಕೆ ಅವ್ರಿಗೆ ಅಂತ ಟೊಮೊಟೊ ಸಾರು ಮಾಡ್ತಿದ್ದೀನಿ. ನಾನು ಫಸ್ಟು ಟೊಮೊಟೊ ಸಾರು ಮಾಡಬೇಕು ಅಂದರೆ ಅದಕ್ಕೆ ಒಂದು ಸ್ವಲ್ಪ ಕಾಯಿ, ಟೊಮೊಟೊ ಸ್ವಲ್ಪ ಒಂದು 3-4 ಹಾಕೋತೀನಿ ಸಾಂಬಾರಿಗೆ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ಮೆಣಸು ಇಷ್ಟನ್ನು ನುಣ್ಣಗೆ ಮಿಕ್ಸಿನಲ್ಲಿ ರುಬ್ಕೋಬೇಕು. ಮಿಕ್ಸಿನಲ್ಲಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಜಾಸ್ತಿ ಯಾರು ಟೊಮೊಟೊ ಸಾರಿಗೆ ಯೂಸ್ ಮಾಡಲ್ಲ, ಆದರೆ ಕಾಯಿ ಬೇಕು ಅನ್ನೋರು ಈ ಥರ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಸಾರಲ್ಲೂ 2-3 ಥರ ಮಾಡ್ಬೋದು. ನಾನು ಇದನ್ನು ಜಾಸ್ತಿ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಈ ಥರ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಈ ಥರ ಟೊಮೊಟೊ ಸಾರನ್ನ ಮಾಡ್ತೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ ಫ್ರೆಂಡ್. ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿಸಿದಾಗ ಒಂದು ಈರುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಟ್ಕೊಬೇಕು, ಫ್ಲೇವರ್ ಚೆನ್ನಾಗಿ ಬರುತ್ತೆ ಸಾಂಬಾರು ಅಂತ. ನೋಡಿ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲನೂ ಒಗ್ಗರಣೆಯಲ್ಲಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಬೇಕು. ಈ ಥರ ಬೇಗ ಆಗುತ್ತೆ ಫ್ರೆಂಡ್ಸ್ ಇದು.
ಸಾಂಬಾರು ಮಾಡೋದಕ್ಕೆ ತರಕಾರಿ ಇಲ್ಲ ಅಂತ ಏನಾದರೂ ಸಾಂಬಾರು ಮಾಡೋಕ್ಕೆ ತರಕಾರಿ ಸೊಪ್ಪು ಏನೂ ಇಲ್ಲ ಅಂದಾಗ ಈ ಥರ ಟೊಮೊಟೊ ಸಾರನ್ನೇ ಮಾಡ್ಕೋಬೋದು. ಇದಕ್ಕೆ ತುಂಬ ಚೆನ್ನಾಗಿ ಹಣ್ಣಾಗಿರೋವಂಥ ಟೊಮೊಟೊ, ಕೆಂಪು ಕೆಂಪಗಿರೋವಂಥ ಟೊಮೊಟೊ ಹಾಕಿದ್ರೆ ಟೇಸ್ಟ್ ಇನ್ನೂ ಸೂಪರಾಗಿ ಬರುತ್ತೆ. ನೋಡಿ, ಈಗ ನಾನು ಕಾಯಿ ಒಂದು ಸ್ವಲ್ಪ ಕಾಯಿ, ಒಂದು ನಾಲ್ಕೈದು ಟೊಮೊಟೊ ಮತ್ತು ಜೀರಿಗೆ, ಮೆಣಸು ಇಷ್ಟನ್ನೇ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಾಣಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹಾಗೆ ಬಿಸಿ ಬಿಸಿನಲ್ಲೇ ಫ್ರೈ ಮಾಡ್ಕೊಬೇಕು. ಯಾಕಂದರೆ ಅದು ಹಸಿದಲ್ವ, ಅದಕ್ಕೆ ಕಾಯೆಲ್ಲ ಹಾಕಿರೋದ್ರಿಂದ. ನೋಡಿ, ಈಗ ಎಣ್ಣೆ ಬಿಟ್ಕೊತಿದೆ. ಇವಾಗ ಇದಕ್ಕೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ನೀರನ್ನು ಹಾಕಿ ಚೆನ್ನಾಗೊಂದು ಮಿಕ್ಸ್ ಕೊಟ್ಟು ಬಿಡಬೇಕು. ಮಿಕ್ಸಿ ಜಾರ್ನಲ್ಲಿರೋ ಅಂಥ ನೀರನ್ನು ಮಸಾಲೆನೆಲ್ಲನೂ ತೊಳ್ಕೊಂಡು ನೀಟಾಗಿ ಬಾಣಲಿಗೆ ಹಾಕೋತಿದ್ದೀನಿ. ಇಷ್ಟಿದ್ರೆ ಸಾಕು. ಇದು ಚೆನ್ನಾಗಿ ಕುದ್ರೆ ಇನ್ನೂ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ಲಾಸ್ಟಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಅದು ಸಿಕ್ಕಾಗಿದೆ. ನಮ್ಮ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಅಂದ್ರೇ ಇಷ್ಟ. ಸೊ ಅವ್ರಿಗೆ ಅನ್ನ ಮತ್ತು ಸಾಂಬಾರನ್ನ ಬಾಕ್ಸ್ಗೆ ಹಾಕ್ತೀನಿ. ಮಕ್ಳಿಗೆಲ್ಲ ಬೆಳ್ಳುಳ್ಳಿ ರೈಸ್ ಅನ್ನನೇ ತಿಂತಾರೆ ಅವರು. ಇದ್ರ ಜೊತೆಗೇ ಸಾಂಬಾರು ಮಾಡಿಕೊಂಡು ಗೊಜ್ಜು ಮಾಡಿಕೊಂಡು ಜೊತೆಯಲ್ಲಿ ಪಾತ್ರೆ ತೊಳ್ಕೊಳ್ಳೋದು, ಮನೆ ಕ್ಲೀನ್ ಮಾಡೋದು ಮಾಡ್ತಾನೆ ಇರ್ತೀನಿ. ಗ್ಯಾಸ್ ಮೇಲೆ ಸಣ್ಣೂರಿನಲ್ಲೇ ಅಡುಗೆನೆಲ್ಲ ಬಿಟ್ಟು ಒಂದು ಪ್ಲೇಟ್ ಮುಚ್ಚಿದ್ರೆ ಆಗಿದೆ ಇದು. ಈಗ ನೋಡಿ, ಬೆಳ್ಳುಳ್ಳಿ ರೈಸ್ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನಾನು ನಿಮಗೊಂದು ಬ್ಯೂಟಿ ಟಿಪ್ಸನ್ನು ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಒಂದು ಟೊಮೊಟೊ ಹಣ್ಣಾಗಿರೋದು ತೊಗೊಂಡು ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕಿ ಈ ಥರ ಫೇಸ್ಗೆಲ್ಲ ಮಸಾಜ್ ಮಾಡ್ತಾ ಬಂದರೆ ಮುಖದಲ್ಲಿರುವಂತಹ ಪಿಂಪಲ್ಸು ಕಲೆನೆಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ. ಬಿಸಿಲಲ್ಲಿ ಓಡಾಡೋರಾದರೂ ಸ್ವಲ್ಪ ಕಲೆ ಎಲ್ಲ ಹೋಗುತ್ತೆ ಬಿಸಿಲದ್ದೆಲ್ಲನೂ. ಅದಾದಮೇಲೆ ಅದೇ ಪೇಸ್ಟ್ನ ತೊಳಿದೇನೆ ಅದಕ್ಕೆ ಸ್ವಲ್ಪ ಕಾಫಿ ಪುಡಿನ ಹಾಕ್ಕೊಂಡು ಟೊಮೊಟೊಲಿ ಈ ಥರ ಚೆನ್ನಾಗಿ ಮುಖನೆಲ್ಲನೂ ಎಲ್ಲ ನೀಟಾಗಿ ಅಪ್ಲೈ ಮಾಡಬೇಕು. Okay, bye friends.